ಗರ್ಭಿಣಿಯೊಬ್ಬರು ಮನೆಯಲ್ಲಿದ್ರೆ ಎಲ್ಲರೂ ಅವರನ್ನ ಜಾಗರೂಕತೆಯಿಂದ ನೋಡಿಕೊಳ್ಬೇಕು. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿಯರು ಯಾವ ರೀತಿಯಾಗಿ ಮಲಗಬೇಕು ಅನ್ನುವಂತಹ ಮಾಹಿತಿಯನ್ನ ತಿಳಿದುಕೊಳ್ಳುವ ಹಾಗೆ ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ. ಗರ್ಭಿಣಿಯರು ಸಾಧ್ಯವಾದಷ್ಟು ಮಗ್ಗಲಿನಲ್ಲಿ ಮಲಗಬೇಕು. ಯಾವತ್ತೂ ತುಂಬಾ ಹೊತ್ತು ನೇರವಾಗಿ ಮಲಗಬಾರ್ದು ಅಥವಾ ನೇರವಾಗಿ ಮಲಗದೆ ಇದ್ರೆ ತುಂಬಾನೇ ಒಳ್ಳೆಯದು. ಗರ್ಭಿಣಿಯರು ಬದಿಯ ಮಗ್ಗುಲಲ್ಲಿ ಮಲಗೋದ್ರಿಂದ ರಕ್ತದ ಹರಿವು ಚೆನ್ನಾಗಿ ಆಗಿ ಮಗುವಿನ ಬೆಳವಣಿಗೆ ಆಗಲು ಇದು ಸಹಾಯವನ್ನ ಮಾಡುತ್ತೆ. ಗರ್ಭಾವಸ್ಥೆಯಲ್ಲಿ ನೇರವಾಗಿ ಮಲಗುವುದರಿಂದ ಹೆರಿಗೆಯ ಅಪಾಯ ಜಾಸ್ತಿ ಆಗುತ್ತೆ. ಹಾಗೆ ಹೃದಯಕ್ಕೆ ರಕ್ತ ಸಂಚಾರ ಕೂಡ ತುಂಬಾ ಕಡಿಮೆ ಆಗುತ್ತೆ. ಜೊತೆಗೆ ಬೆನ್ನಿನ ಮೇಲೆ ಹೆಚ್ಚಿನ ಒಂದು ಬಲ ಬೀಳುತ್ತೆ. ಹಾಗಾಗಿ ನೇರವಾಗಿ ಗರ್ಭಿಣಿಯರು ಮಲಗಬಾರ್ದು. ಹಾಗಾದ್ರೆ ಗರ್ಭಿಣಿಯರು ಎಡಮಗ್ಗಲು ಅಥವಾ ಬಲಮಗ್ಗಲಿನಲ್ಲಿ ಮಲಗಿದ್ರೆ ಉತ್ತಮವಾ ಅನ್ನುವಂತ ಪ್ರಶ್ನೆಗೆ ಉತ್ತರ, ಅಧ್ಯಯನದ ಪ್ರಕಾರ ಗರ್ಭಿಣಿಯರು ಯಾವಾಗ್ಲೂ ಕೂಡ ಎಡಭಾಗದ ಮಗ್ಗುಲಲ್ಲಿ ಮಲಗಬೇಕು. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ದೊಡ್ಡ ರಕ್ತನಾಳ ಬೆನ್ನು ಮೂಳೆಯ ಬಲಭಾಗದಲ್ಲಿ ಸಮಾನಾಂತರವಾಗಿ ಚಲಿಸಿ ಹೃದಯಕ್ಕೆ ಮತ್ತೆ ಮಗುವಿಗೆ ರಕ್ತವನ್ನ ಹೆಚ್ಚು ಒಯ್ಯುವಂತೆ ಮಾಡುತ್ತೆ. ಅಷ್ಟೇ ಅಲ್ಲದೆ ಎಡಭಾಗದಲ್ಲಿ ಮಲಗುವುದರಿಂದ ಲಿವರ್ ಮತ್ತು ಮೂತ್ರಪಿಂಡಗಳ ಮೇಲೆ ಕಡಿಮೆ ಒತ್ತಡ ಕೂಡ ಬೀಳುತ್ತೆ. ಹಾಗಾಗಿ ತಾಯಿ ಮತ್ತು ಮಗು ಇಬ್ರು ಕೂಡ ಆರೋಗ್ಯವಾಗಿ ಇರ್ಲಿಕ್ಕೆ ಎಡಮಗ್ಗಲಿನಲ್ಲಿ ಮಲಗಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ವೇಳೆ ನೀವು ಗರ್ಭಿಣಿಯಾಗಿದ್ದು ಬಲಮಗ್ಗುಲಿನಲ್ಲಿ ಮಲಗ್ತಾ ಇದ್ರೆ ನಿಮ್ಮ ಹೃದಯಕ್ಕೆ ರಕ್ತ ಸಂಚಾರ ಕಡಿಮೆ ಆಗುತ್ತೆ. ಹಾಗೇನೆ ಲಿವರ್ ಮತ್ತೆ ಮೂತ್ರಪಿಂಡಗಳ ಮೇಲೆ ಇದು ಹೆಚ್ಚಿನ ಒಂದು ಒತ್ತಡವನ್ನ ಬೀಳುವಂತೆ ಮಾಡುತ್ತೆ. ಹಾಗಾಗಿ ಬಲಭಾಗದಲ್ಲಿ ಅಂದ್ರೆ ಬಲ ಮಗ್ಗುಲಿನಲ್ಲಿ ಗರ್ಭಿಣಿಯರು ಮಲಗಬಾರ್ದು. ಯಾರಾದ್ರೂ ಬಲ ಮಗ್ಗುಲಿನಲ್ಲಿ ಮಲಗ್ತಾ ಇದ್ರೆ ಇನ್ಮೇಲೆ ನೀವು ಎಡ ಮಗ್ಗಲಿನಲ್ಲಿ ಮಲಗೋದಕ್ಕೆ ಅಭ್ಯಾಸವನ್ನ ಮಾಡ್ಕೊಳ್ಳಿ. ಹಾಗಾದ್ರೆ ಇಡೀ ದಿನ ಎಡಮಗ್ಗುಲಿನಲ್ಲಿ ಮಲಗೋಕ್ಕೆ ಸಾಧ್ಯ ಆಗೋದಿಲ್ಲ ನಮ್ಗೆ ಅಂತ ಹೇಳುವವರು ಒಂದು ಸ್ವಲ್ಪ ಹೊತ್ತು ನೀವು ಬಲಮಗ್ಗಲಿನಲ್ಲಿ ಅಥವಾ ಸ್ವಲ್ಪ ಹೊತ್ತು ನೇರವಾಗಿ ಮಲಗಬಹುದು. ಆದ್ರೆ ಗಂಟೆಗಟ್ಟಲೆ ಈ ರೀತಿಯಾಗಿ ಮಲಗಿದ್ರೆ ನಿಮ್ಗೆ ಮತ್ತೆ ನಿಮ್ಮ ಮಗುವಿಗೆ ತೊಂದರೆ ಆಗುವಂತ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ಹಾಗಾಗಿ ಆದಷ್ಟು ಎಡಮಗ್ಗುಲಿನಲ್ಲಿ ಮಲಗೋದಕ್ಕೆ ನೀವು ಪ್ರಯತ್ನವನ್ನ ಮಾಡಿ. ಜೊತೆಗೆ ಮಾರ್ಕೆಟಿನಲ್ಲಿ ಗರ್ಭಿಣಿಯರಿಗಾಗಿನೇ ತಲೆದಿಂಬುಗಳು ಕೂಡ ಬಂದಿದೆ, ಅದನ್ನ ಕೂಡ ನೀವು ಉಪಯೋಗಿಸಿಕೊಂಡು ನಿಮ್ಗೆ ಯಾವ ರೀತಿಯಾಗಿ ಕಂಫರ್ಟೇಬಲ್ ಆಗಿ ಮಲಗಲಿಕ್ಕೆ ಸಾಧ್ಯ ಇದೆ ನೋಡಿ, ಆ ರೀತಿಯಾಗಿ ನೀವು ಖಂಡಿತವಾಗಿ ಮಲಗಿ. ಆವಾಗ ನಿಮ್ಮ ಮತ್ತೆ ಮಗುವಿನ ಹೆಲ್ತ್ ಎರಡು ಕೂಡ ಚೆನ್ನಾಗಿ ಇರುತ್ತೆ.
ವೀಕ್ಷಕರೇ, ಇವಾಗ ನಿಮ್ಗೆ ತಿಳಿತಲ್ಲ, ಗರ್ಭಿಣಿಯರು ಯಾವಾಗ್ಲೂ ಎಡ ಮಗ್ಗುಲಿನಲ್ಲಿ ಮಲಗಬೇಕು. ಈ ವಿಷಯವನ್ನ ಕೂಡ ಇನ್ನೊಬ್ರಿಗೆ ಕೂಡ ತಿಳಿಸಿ. ಮಾಹಿತಿ ಇಷ್ಟವಾದ್ರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.